ಹಬ್ಬಗಳು ಮನುಷ್ಯನ ಪ್ರಗತಿಗೆ ಅಗತ್ಯವಾಗಿದ್ದರೂ ಕೆಲವು ಆಚರಣೆಗಳು ಮೂಢನಂಬಿಕೆಗೆ ದಾರಿ ಮಾಡಿಕೊಡುತ್ತಿವೆ. ಇಂತಹ ಮೂಢನಂಬಿಕೆ ಆಚರಣೆಗಳನ್ನು ದೂರ ಮಾಡಿ ಜನರಲ್ಲಿ ಹಬ್ಬದ ಜೊತೆಗೆ ವೈಚಾರಿಕತೆ ಚಿಂತನೆಗಳನ್ನು ಬಿತ್ತಲು ನಾಗರ ಪಂಚಮಿಯಂದು ಮಾನವ ಬಂಧುತ್ವ ವೇದಿಕೆಯು ಬಡ ಕೂಲಿ ಕಾರ್ಮಿಕ ಮಕ್ಕಳಿಗೆ ಹಾಲನ್ನು ವಿತರಿಸುವ ಮೂಲಕ ಬಸವ ಪಂಚಮಿಯನ್ನಾಗಿ ಆಚರಿಸಲಾಗುತ್ತಿದೆ ಎಂದು ಜಾನಪದ ಸಿರಿ ಹಾಗೂ ಯುವ ಸಿರಿ ಪ್ರಶಸ್ತಿ ಪುರಸ್ಕೃತ ಜಾನಪದ ಕಲಾವಿದರಾದ ಶರೀಫ ಮಾಕಪ್ಪನವರು ಹೇಳಿದರು. ಶಿಗ್ಗಾವಿ ತಾಲೂಕಿನ ಶಾಡಂಬಿ ಗ್ರಾಮದಲ್ಲಿ ನಾಗರ ಪಂಚಮಿ ಹಬ್ಬದ ನಿಮಿತ್ತ ಬಡ ಮಕ್ಕಳಿಗೆ ಹಾಲು ವಿತರಿಸುವ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನಾಗರ ಪಂಚಮಿ ಹಬ್ಬದಂದು ಹುತ್ತಕ್ಕೆ ಕಲ್ಲಿಗೆ ಹಾಲು ಸುರಿದು ಅವೈಜ್ಞಾನಿಕವಾಗಿ ಹಬ್ಬದ ಆಚರಣೆಗೆ ಜನರು ಮುಂದಾಗುತ್ತಿದ್ದಾರೆ. ಇದರಿಂದ ಅಪಾರ ಪ್ರಮಾಣದ ಪೌಷ್ಟಿಕಯುಕ್ತ ಹಾಲು ಮಣ್ಣಿನಲ್ಲಿ ಬಿದ್ದು ವ್ಯರ್ಥವಾಗುತ್ತಿದೆ. ಈ ಕುರಿತು ಹಬ್ಬದ ಆಚರಣೆಯ ಜೊತೆ ಜೊತೆಗೆ ಜನರಲ್ಲಿ ಜಾಗೃತಿ ಮೂಡಿಸುತ್ತಿರುವುದು ಶ್ಲಾಘನೀಯ ಎಂದರು. ಶಿಗ್ಗಾವಿ ತಾಲೂಕು ಮಾನವ ಬಂಧುತ್ವ ವೇದಿಕೆಯ ಸಂಚಾಲಕರು ಹಾಗೂ ನ್ಯಾಯಾಧಿವಾದಿಗಳಾದ ಎಚ್ ಐ ಬೆಳಗಲಿ ಅವರು ಮಾತನಾಡಿ, ಎಲ್ಲರೂ ಮೂಢನಂಬಿಕೆಯಿಂದ ಹೊರಬರಬೇಕು ಹಾಗೂ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ವೈಜ್ಞಾನಿಕ ವಿಚಾರಗಳನ್ನು ತಿಳಿಸಬೇಕಿದೆ. ಆ ಹಿನ್ನೆಲೆಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರಾದ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಇಡೀ ರಾಜ್ಯದಲ್ಲಿ ಇಂದು ಬಸವ ಪಂಚಮಿ ಆಚರಣೆ ಮಾಡಿ ಹಬ್ಬದ ಜೊತೆಗೆ ಜಾಗೃತಿ ಮೂಡಿಸುವ ಕೆಲಸ ಮಾನವ ಬಂಧುತ್ವ ವೇದಿಕೆಯ ಮೂಲಕ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದರು.
ಇವತ್ತು ಅನ್ನವನ್ನು ನಾವು ದೇವರಂತ ಕರಿತೇವೆ. ಅದೇ ಅನ್ನವನ್ನು ನಾವು ಮಣ್ಣಿಗೆ ಹಾಕಿ ವೇಸ್ಟ್ ಮಾಡೋದು ಅದೊಂದು ಬುದ್ಧಿವಂತಿಕೆ ಅಲ್ಲ, ಅದೊಂದು ಮೌಢ್ಯವಂತ ಆಗ್ತದೆ. ನಾವು ದೇವರ ಮನ ನಂಬಿಕೆ, ಧಾರ್ಮಿಕ ನಂಬಿಕೆ ಅದೊಂದು ವೈಚಾರಿಕವಾಗಿರ್ಬೇಕು, ಅದು ತಿಳುವಳಿಕೆ ಪೂರ್ವಕವಾಗಿರ್ಬೇಕು, ಪ್ರಜ್ಞಾಪೂರ್ವಕವಾಗಿರ್ಬೇಕು. ಇವತ್ತು ನಾವು ನಾಗರ ಪಂಚಮಿಯನ್ನು ನಾವು ಮಾಡ್ತಾ ಇದ್ದೇವೆ, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅದ್ರ ಬದಲಾಗಿ ಹಾಲನ್ನು ನಾವು ಭೂಮಿಗೆ ಎಸೆದು ವೇಸ್ಟ್ ಮಾಡೋದ್ರ ಬದಲಾಗಿ ಅದೇ ಹಾಲನ್ನು ನಮ್ಮ ಮಕ್ಕಳು ಕುಡಿಲಿ, ಮನುಷ್ಯರು ಕುಡಿಲಿ, ಅದು ಆ ಮೂಲಕ ಅವರು ಆರೋಗ್ಯವಾಗಿ ಸುಧಾರಣೆ ಆಗಲಿ ಅಂತ ತಿಳ್ಕೊಂಡು ಹಬ್ಬಕ್ಕೆ ಹಬ್ಬನೂ ಮಾಡ್ತಾ ಇದ್ದೇವೆ. ಮತ್ತು ಅದೇ ಆಹಾರ ಅದೇ ಟೈಮಲ್ಲಿ ನಾವು ಆಹಾರವನ್ನು ನಮ್ಮ ಮಕ್ಕಳಿಗೆ ಉಣಿಸ್ತಾ ಇದ್ದೇವೆ. ಹೀಗೆ ನಮ್ಮಲ್ಲಿ ಒಂದು ವೈಜ್ಞಾನಿಕ ಚಿಂತನೆ ಬೆಳಿಬೇಕು, ವೈಚಾರಿಕ ಚಿಂತನೆಯನ್ನು ಬೆಳಿಬೇಕು. ನಾವು ಮಾಡೋ ಪ್ರತಿಯೊಂದು ಆ, ಕಾರ್ಯಕ್ರಮ ಆಗಿರ್ಬೋದು, ಧಾರ್ಮಿಕ ನಂಬಿಕೆ ಆಗಿರ್ಬೋದು, ಅದ್ರ ವಿಚಾರವಂತಿಕೆಯಿಂದ ನಾವು ಮಾಡಬೇಕಾಗಿದೆ.
ಈ ಸಂದರ್ಭದಲ್ಲಿ ಸಂತೋಷ ಹೂಗಾರ, ಅರುಣ ಕಮ್ಮಾರ, ಹಜರತ್ ಅಲಿ, ನದಾಫ್, ರಮೇಶ ಮಸಮ್ಮಣ್ಣವರ ಮತ್ತು ಮಠಪತಿ ಕಲಂದರ್, ಅಂಚಿ ಮನೋಜ ಪಾಟೀಲ, ಅಜಯ ಬಾಳಿಕಾಯಿ, ಅರುಣ ಹೂಗಾರ, ಹರೀಶ ಕಳ್ಳಿಮನಿ, ಸಿದ್ದಪ್ಪ ಓಲೇಕಾರ್, ಕಿರಣ ಹೂಗಾರ, ಸತೀಶ ಕಳ್ಳಿಮನಿ, ಗ್ರಾಮಸ್ಥರಾದ ನೀಲಪ್ಪ ಮಾಕಪ್ಪನವರ, ಶಿವಲಿಂಗಪ್ಪ ಓಲೇಕಾರ ಹಾಗೂ ಇತರರು ಹಾಜರಿದ್ದರು. Suresha Yaligara, nine live news, Shiggavi.